ಕುದೀತಿರಲಿ, ಅಷ್ಟೊತ್ತಿಗೆ ಅಕ್ಕಿ ತೊಳ್ಕೊಂಬರೋಣ.
ಎಲ್ರಿಗೂ ನಮಸ್ಕಾರ, welcome back to Gaganadnkannadathi YouTube channel. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಏನು ನೋಡ್ಬೋದು ಅಂದರೆ, ಇವತ್ತು ನಾನು ನಮ್ಮ ಮನೇಲಿ vegetable ಪಲಾವ್ ಮಾಡೋಣ ಅಂತ. ಯಾವ ರೀತಿ ಮಾಡಬೇಕು, ಬ್ಯಾಚುಲರ್ಸ್ ರೂಮಲ್ಲಿ ಫ್ರೀ ಟೈಮಲ್ಲಿ ಹಾಗೆ ಟೈಮ್ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ.
ಟೊಮೊಟೊ, ಒಂದು ಆಲೂಗೆಡ್ಡೆ, ಒಂದು ಕ್ಯಾರೆಟು, ಎರಡು ಈರುಳ್ಳಿ, ಹಾಗೆಯೇ ಹುರುಳಿಕಾಯಿ, ಇಷ್ಟು ತರಕಾರಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ಈರುಳ್ಳಿ, ಟೊಮೊಟೊ ಯಾಕೆಂದರೆ ಇದು ಒಂದು ಲೋಟಗೆ ಮಾಡ್ತಾ ಇರೋದು, 3 ಮೆಂಬರ್ಸ್ಗೆ ಸಿಂಪಲಾಗಿ ಮಾಡ್ತಾ ಇರೋದು. ವೆಜಿಟೇಬಲ್ ಎಷ್ಟಿದೆಯೋ ಅಷ್ಟು ಅಲ್ಲೇ ಮಾಡೋದು. ಫಸ್ಟು ಒಂದು ಐದು ಹುರುಳಿಕಾಯಿ, ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಪಲಾವ್ ಸೆಟ್ಟು, ಹಾಗೆಯೇ ಗರಂ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಅದನ್ನು ಜಜ್ಜಿ ಪೇಸ್ಟ್ ಥರ ಮಾಡಿ ಅದಕ್ಕೆ ಯೂಸ್ ಮಾಡ್ಕೋಬೇಕು ಪಲಾವ್ಗೆ. ಹಾಗೆ ಬೀನ್ಸು, ಪೊಟ್ಯಾಟೊ, ಹಾಗೆ ಕ್ಯಾರೆಟು ಎಲ್ಲ ಹಚ್ಚಿಟ್ಟಿದ್ದೀನಿ. ಇವಾಗ ಇನ್ನು ನಮ್ಮ ಫ್ರೆಂಡ್ಸ್ ಬರೋದು ಲೇಟು. ಬಿಸಿ ಬಿಸಿದು ಮಾಡೋಕ್ಕೆ ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಹಾಫ್ ಆನ್ ಅವರ್ಗೆ ಎಲ್ಲ ಮುಗಿಸ್ಬೋದು. ಒಗ್ಗರಣೆ ಹಾಕಿ ಒಂದು 2 ನಿಮಿಷ ಕೂಗುತ್ತೆ. ಕೂಗಿದ್ಮೇಲೆ ಬಿಸಿ ಬಿಸಿಯಾಗಿ ಊಟ ಮಾಡ್ಬೋದು.
ಮನೆ ದೇವರು ಕ್ಯೂಟಾಗಿದೆಯಲ್ಲ, ಆಂಜನೇಯ ಹಾಗೆ ರಾಘವೇಂದ್ರ ಸ್ವಾಮಿ.
ಫಸ್ಟ್ ಕುಕ್ಕರ್ ಇಟ್ಟು ಅದು ನೀರೆಲ್ಲ ಹೋಗಬೇಕು. ನೀರು ಹೋಗೋವರೆಗೂ ಆಯಿಲ್ ಹಾಕ್ಬಾರ್ದು. ಆಯಿಲ್ ಹಾಕಿದ್ರೆ ಮುಖಕ್ಕೆ ಸಿಡಿಯುತ್ತೆ. ನೋಡಿ, ಈ ಥರ ನೀರೆಲ್ಲ ಇಂಗ್ತಾ ಇದೆ. ನೀರು ಇಂಗಿದ್ಮೇಲೆ ಆಯಿಲ್ ಹಾಕಬೇಕು. ಇವಾಗ ಎಷ್ಟು ಒಂದು ಲೋಟ ಅಕ್ಕಿ ಮತ್ತು ತರಕಾರಿ ಬೇಯೋ ಥರ ಆಯಿಲ್ ಹಾಕಬೇಕು. ಇದನ್ನು ಇವಾಗ ಆಯಿಲ್ ಕಾಯಿಸೋಣ. ಕರಿಬೇವಿನ ಸೊಪ್ಪು, ಈರುಳ್ಳಿ, ತರಕಾರಿ ಹಾಕಬೇಕು. ತರಕಾರಿ ಎಲ್ಲ ಬೇಯ್ತಿದೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಅರಿಶಿನ, ಖಾರದ ಪುಡಿ, ಒಂದು 2 ಟೇಬಲ್ ಸ್ಪೂನ್ ಖಾರದ.
ಸಾಲ್ಟ್. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಇದು ಕುದೀತಿರಲಿ, ಅಷ್ಟೊತ್ತಿಗೆ ಅಕ್ಕಿ ತೊಳ್ಕೊಂಬರೋಣ. ತೊಳೆದಿದ್ದೀನಿ, ಇವಾಗ ನೀರು ಕುದೀತಿದೆ. ಇವಾಗ ಇದಕ್ಕೆ ಹಾಕೋಣ. ಅಕ್ಕಿ ಹಾಕಿದ್ದೀನಿ, ತಿರು ಕುದೀತಿದೆ. ಒಂದ್ಸತಿ ಉಪ್ಪು ಕರೆಕ್ಟಾಗಿದೆಯೋ ಹೆಂಗಂತ ಚೆಕ್ ಮಾಡಿಬಿಟ್ಟು, ಕಮ್ಮಿ ಇದ್ರೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಕ್ಲೋಸ್ ಮಾಡೋಣ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ
ಉದುರುದ್ರಾಗಿ vegetable ಪಲಾವ್ ರೆಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡು ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ bye bye, thank you all.